ಕಟ್ ಮಾಡೋಣ.
ಯಾರ್ಯಾರಿಗೆ ಕನ್ನಡ ಬಾವುಟ ಮೇಲೆ ಪ್ರೀತಿ ಇದೆಯೋ ಅವ್ರು ಎಲ್ಲರೂ ಮನೆ ಮನೆಯಲ್ಲಿ ಬಾವುಟ ಹಾರಿಸ್ಬೇಕಂತ ನನ್ನ ಒಂದು ವಿನಂತಿ ಇದೆ.
ಕರ್ನಾಟಕ ಮಾತೆಗೆ, ನಾಲ್ವಡಿ ಕೃಷ್ಣ ಮಹಾರಾಜರಿಗೆ.
ಜೈ. ಜೈ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಭದ್ರಾವತಿಯಿಂದ ಕನ್ನಡದ ಅಭಿಮಾನಿಗಳು ಮತ್ತೆ ಈ ಭಾರತ ಸಾರ್ವಭೌಮಕ್ಕೋಸ್ಕರ ನಮ್ಮ ಮೈಸೂರು ಸಂಸ್ಥಾನವನ್ನು ಒಕ್ಕೂಟಗಳಲ್ಲಿ, ಭಾರತದ ಒಕ್ಕೂಟಗಳಲ್ಲಿ ಲೀನವಾದಂತ ದಿವಸವನ್ನ ಇವತ್ತು ಆಚರಣೆ ಮಾಡ್ತಾ ಇದೀವಿ. ಇವತ್ತಿನ ದಿವಸ ಭದ್ರಾವತಿಯಲ್ಲಿ ಅಂತಾನೆ ಅಲ್ಲ, ಕರ್ನಾಟಕದಾದ್ಯಂತನೂ ಮನೆ ಮನೆಗಳ ಮೇಲೆ ಬಾವುಟ ಆರ್ಸ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆದ್ರೆ ಕೆಲವು ಕಡೆ ಆರ್ಸಕ್ಕಾಗಿಲ್ಲ. ಕಾರಣ ಏನು ಅಂತಂದ್ರೆ ಕೆಲವರಿಗೆ ಮಾಹಿತಿ ತಲುಪ್ತಾ ಇಲ್ಲ, ಹಾಗಾಗಿ ಅದನ್ನ ಮಾಡಕ್ಕಾಗ್ತಾ ಇಲ್ಲ. ಇವತ್ತಿನ ದಿವಸ ನಮ್ಮ ಸ್ನೇಹಿತರು ಎಲ್ಲ ಸೇರ್ಕೊಂಡು, ಕನ್ನಡದ ಅಭಿಮಾನಿಗಳೆಲ್ಲ ಸೇರ್ಕೊಂಡು ಇವತ್ತು ನಮ್ಮ ಭದ್ರಾವತಿ ತಾಲೂಕು ಕಚೇರಿ ಮುಂದೆಗಡೆ ಇವತ್ತು ಬಾವುಟವನ್ನ ಒಂದು ಕಟ್ಟಿ ನಾವು ಒಂದು ಅದಕ್ಕೆ ಗೌರವ ಸೂಚಿಸುವಂತ ಕೆಲಸ ಮಾಡ್ತಾ ಇದೀವಿ. ಏನು ಇವತ್ತಿನ ವಿಶೇಷ ಅಂದ್ರೆ, August 9, 1947ರಲ್ಲಿ ಮೈಸೂರು ಸಂಸ್ಥಾನವನ್ನ ಭಾರತದ ಒಕ್ಕೂಟಗಳಲ್ಲಿ ಲೀನವಾಗಿರುವಂತ ದಿನವನ್ನ, ಅಂದ್ರೆ ಆಗಿನ ಕಾಲದಲ್ಲಿ ಇದ್ದಂತ ರಾಜರು ಮಹಾರಾಜರು ನಮ್ಮ ಕನ್ನಡವನ್ನ ಒಂದು ಇದಕ್ಕೆ ತಂದಂತ ದಿನ. ಹಾಗಾಗಿ ಇವತ್ತಿನ ದಿವಸ ಪ್ರತಿ ಮನೆಯಲ್ಲೂ ಕರ್ನಾಟಕದಲ್ಲಿ ಬಾವುಟ, ಕನ್ನಡ ಕೆಂಪು ಬಾವುಟವನ್ನ, ಕೆಂಪು ಹಳದಿ ಬಾವುಟವನ್ನ ಹಾರಿಸ್ಬೇಕು ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆದ್ರೆ ಇವತ್ತು ನಾವು ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಇವತ್ತು ತಾಲೂಕು ಕಚೇರಿ ಮುಂದೆಗಡೆ ಆ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮೆಲ್ಲಾ ಮನೆಗಳಲ್ಲೂ ಈ ಕನ್ನಡ ಬಾವುಟವನ್ನ ಆರಿಸೋಂತ ಕಾರ್ಯಕ್ರಮ ಮತ್ತೆ ಕನ್ನಡದ ಮೇಲೆ ಇರೋಂತ ಪ್ರೀತಿ ಅಭಿಮಾನನ ತೋರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಎರಡು ಮಾತು ಮುಗಿಸ್ತಾ ಇದೀನಿ. ಈಗ ಸಲ್ಮಾನ್ ಅವ್ರು ಮಾತಾಡ್ತಾರೆ. ಕಟ್ ಮಾಡೋಣ.
ಯಾರ್ಯಾರಿಗೆ ಕನ್ನಡ ಬಾವುಟ ಮೇಲೆ ಪ್ರೀತಿ ಇದೆಯೋ ಅವ್ರು ಎಲ್ಲರೂ ಮನೆ ಮನೆಯಲ್ಲಿ ಬಾವುಟ ಹಾರಿಸ್ಬೇಕಂತ ನನ್ನ ಒಂದು ವಿನಂತಿ ಇದೆ.
ಎಲ್ಲ ಮುಂದೆ ಇರ್ಬೇಕಣ್ಣ.
ಅಲ್ಲ.
ಏನು ಒಳ್ಳೆ ಕಾರ್ಯಕ್ರಮ. ಅದೇನು ಯಾರಿಗೋ ಬಕೆಟ್ ಹಿಡಿಯೋದು ಇನ್ನೊಂದು ಮಾಡೋದ ಕೆಲಸ ಅಲ್ಲ. ಇದು ವಿಡಿಯೋ ವಿಡಿಯೋ ವಿಡಿಯೋ.